ನೋಡಿ, ಆದ ಕಾರಣ ನಾವು ಜನಪ್ರತಿನಿಧಿ ಮಾತ್ರ ಎಲ್ಲರಿಗೂ ಕೂಡ ಮಾದರಿ ಆಗ್ಬೇಕು. ನಾವು ಸಮಾಜನ ಕಟ್ಟಲಿಕ್ಕೆ ಏನೆಲ್ಲ ಸಹಕಾರ ಮಾಡ್ಬೇಕಾ, ಎಲ್ಲ ವ್ಯವಸ್ಥೆ ಮಾಡಬೇಕಾಗ್ತದೆ. ಸಮಾಜನ ಬಿಗಡಾಯಿಸ್ಲಿಕ್ಕೆ ಒಬ್ಬನಿಗೆ ಮಾಡ್ಬೋದು, ಸಮಾಜನ ಕಟ್ಟಬೇಕಾದಷ್ಟು ಕಷ್ಟ ಇದೆ. ಆದ್ರೆ ಸಣ್ಣ ಪುಟ್ಟ ವಿಚಾರ ನಾವು ಬೇರೆ ಬೇರೆ ವಿಚಾರ ತೆಕ್ಕೊಂಡು ಹೋಗಿಕೊಂಡು ಇದರಲ್ಲಿ ಏನಾಗ್ತದೆ ಒಂದು ಎಲ್ಲಿ ಕೂಡ ಬರಬಾರ್ದು. ಅದಕ್ಕಾಗಿ ನಾನು ಹೇಳ್ತಾ ಇರೋದು, ಯಾವುದೆಲ್ಲ ಈ ಒಂದು ಕಡತದಿಂದ ಯಾವುದೆಲ್ಲ ಅಸಂಬದ್ಧವಾದ ಮತ್ತು ಕೆಲವೊಂದಿಗೆ ಒಂದು ನೋವುಂಟು ಮಾಡುವಂತಹ, ಕೆಲವೊಂದು ನೋವುಂಟು ಮಾಡುವಂತಹ ಎಲ್ಲ ಕಡತವನ್ನು ಹಿಂದೆ ನಾನು ಅದನ್ನು ನೋಡಿ ನಾನು ಅದನ್ನು ಮಾಡ್ತೇನೆ.
ಅಧ್ಯಕ್ಷರೇ, ನಾ ಕುಡಿರ್ಬೇಕು. ನೀವ್ಯಾರು? Who are you Mister Dinesh Gundu Rao? Who are you? ಅವ್ರು ಹೇಳಿ.
ಆಯ್ತು, ನೀವು ಯಾಕೆ ಮಾತಾಡ್ತೀರಿ?
ನೀವ್
ನೀವು ನೀವು ಯಾಕೆ ಮಾತಾಡಿ ಕೂತ್ಕೊಳ್ಳಿ.
ನೀವ್ ಯಾರು?
ಯತ್ನಾಳ್
ನೀವ್ಯಾರು?
ಹೇಳ್ರಿ.
ಆಯ್ತು, ಇವರೆಲ್ಲ ಯಾಕೆ ಮಾತಾಡ್ಬೇಕಲ್ಲ?
ನೀನ್ ಯಾರು?
ನೀ ಯಾರು? ನೀ ಯಾರು?
Who are you ಅಂದ್ರೆ ಏನು? ಏನ್
ಹೌದು.
ಆಯ್ತು
ಏ, ಅವ್ರ್ಯಾರು? ಅಲ್ಲ, ಅಲ್ಲಿ ಮ್ಯಾಗ ಕೂತಾರಲ್ಲ ಅಧ್ಯಕ್ಷರಲ್ಲಿ.
ನೀ ಯಾರು? ನೀ ಯಾರು?
ನೀ ನೀ ಯಾರು ಹೇಳೋ?
ಈಗ ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ, ಕೂತ್ಕೊಂಡು ಕೇಳಿ.
ನೀ ಯಾರು? ನಾನು ಅಲ್ಲಿ ಕೇಳಕತ್ತೀನಿ.
ನೀವು ಸ್ವಲ್ಪ ಸೀನಿಯರ್ ಲೀಡರ್ ಇದ್ದೀರಾ, ನೀವು ಸೀನಿಯರ್ ಲೀಡರ್ ಇದ್ದೀರಾ, ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ, ಕೂತ್ಕೊಂಡು ಕೇಳಿ, ಆಮೇಲೆ ಮಾತಾಡಿ.
ಆಯ್ತು
ಅವ್ರಿಗೆ ಅಡಚಣೆ ಮಾಡ್ಬೇಡಿ, ನೀವು ಕೂತ್ಕೊಳ್ಳಿ.
ಮಾತಾಡಕರ ಸರಿಯಾಗಿ.
ಯತ್ನಾಳ್ ಅವ್ರೆ, ಆಯ್ತು, ಮಾತಾಡ್ದಿಲ್ಲ, ಆದಷ್ಟು ಮಾಡ್ಬೇಕು ಸಾಕು.
ಅಧ್ಯಕ್ಷರೇ, ಅಧ್ಯಕ್ಷ, ಒಂದ್ ಒಂದ್ ನಿಮಿಷ ದಯವಿಟ್ಟು ಅಧ್ಯಕ್ಷರೇ, ಇಲ್ಲಿ
ಒಂದೇ ಬಿಟ್ಟು ಎಸ್ ಕೂತ್ಕೊಳ್ಳಿ. ಶಿವಲಿಂಗ ಅವ್ರೆ, ರಿಸರ್ವ್
ಅಧ್ಯಕ್ಷರೇ, ಈಗ
ಅಧ್ಯಕ್ಷರ ಏನ್ ಚೀಟಿ ಬಂತು ತಮಗ? ಯತ್ನಾಳ್ ಇದ್ದಾರೇನು ಎಲ್ಲರಿಗೂ ಗೊತ್ತಿದೆ.
ತಮ್ಮ ಏನ ಚೀಟಿ ಬಂತಲ್ಲ, ಏನ್ ಚೀಟಿ ಬಂತು?
ಅಧ್ಯಕ್ಷರೇ, ಓ ಅರವಿಂದ, ಅರವಿಂದ ಅಧ್ಯಕ್ಷರೇ,
ಅವ್ರು ಯಾರ? ಏನ ಚೀಟಿ ಬಂತಲ್ಲ.
ಗುಂಡೂರಾವ್ ಸ್ವಾಮಿ ಯಾರಾದ್ರೂ
ನಾನು ಇಲ್ಲಿ
ಆಯ್ತು,
ಗುರ್ತಿದೆ, ನೀವು ಏನಿದ್ದಾರೆ
ಗೃಹ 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 ಮಂತ್ರಿಗಳು ಬಂದಿದ್ದಾರೆ.
ನಿಮ್ಮೆಲ್ಲ ಮಾತಾಡಿದ್ರಿ ಈಗ.
ಒಂದು ವಿಷಯವನ್ನ ನಾನು ಇಲ್ಲಿ ಪ್ರಸ್ತಾಪ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಕರ್ನಾಟಕದ ರಾಜಕೀಯ ವ್ಯವಸ್ಥೆಯಲ್ಲಿ ಇವತ್ತು ಬಹಳ ಕೆಟ್ಟ ಸಂಸ್ಕೃತಿ ನಡೀತಾ ಇದೆ.
ಆಯ್ತು, ಈಗ ನೆಕ್ಸ್ಟ್ ಈಗ ನೋಡಿ, ಈಗ ಸಮೃದ್ಧಿ ಮಂಜುನಾಥ್ ಮತ್ತೆ ರಾಜೇಗೌಡರು, ಹರೀಶ್ ಮತ್ತೆ ಧರಮ್ ಸಿಂಗ್ ಬರ್ತೇನೆ, ಎಲ್ಲ ಬರ್ತೇನೆ ಬರ್ತೇನೆ ಬರ್ತೇನೆ,
ಈ ಹತ್ತು ವರ್ಷದಲ್ಲಿ ನಮ್ಮ ಜನಪ್ರತಿನಿಧಿಗಳನ್ನ, ಸಚಿವರನ್ನ, ಜನಪ್ರತಿನಿಧಿಗಳನ್ನ ಅಧ್ಯಕ್ಷರೇ ನೋಡಿ, ಕರ್ನಾಟಕದ ಇತಿಹಾಸದಲ್ಲಿ ಕನ್ನಡ ನಾಡು ಸುಸಂಸ್ಕೃತ ಒಂದು ಅತ್ಯಂತ ಮುಂದುವರೆದ ರಾಜ್ಯ.
ಕೂತ್ಕೊಳ್ಳಿ.
ಆದರೆ ಇವತ್ತು ರಾಜ್ಯದ ರಾಜಕಾರಣದಲ್ಲಿ ನಾನು ಇಲ್ಲಿ ಗೃಹ ಮಂತ್ರಿಗಳಿದ್ದಾರೆ, ಈ ಹನಿ ಟ್ರ್ಯಾಪ್ ಅನ್ನುವಂಥದ್ದು ಇವತ್ತೊಬ್ಬರು ಸಚಿವರ ಮೇಲೆ, ಇವತ್ತು ನಮ್ಮ ಸಹಕಾರಿ ಸಚಿವರ ಮೇಲೆ ಕೆಲವೊಂದು ಮಾಧ್ಯಮಗಳಲ್ಲಿ ಈ ಹನಿ ಟ್ರ್ಯಾಪ್ ಅನ್ನುವಂಥದ್ದೇನು ನಡೀತಾ ಇದೆ.
ಆಯ್ತು, ಯಾಕೆ ಆಯ್ತು, ನೀವು ಮಾತಾಡಿ ಮುಗಿಸ್ತೀರಲ್ಲ. ನೀವು ಸಂಸ್ಕೃತ ಸುಸಂಸ್ಕೃತ ಆಗುವಾಗ ಅದನ್ನು ಒಪ್ಪಬೇಕು, ನೀವು ಇಲ್ಲ ಅಂತ ನಾವು ಒಪ್ ಆಗ್ತದ? ಆಯ್ತು, ಅದೆಲ್ಲ ಬಿಟ್ಟು ಬಿಡಿ ಸಬ್ಜೆಕ್ಟ್. ಈಗ ಈಗ ಬನ್ನಿ, ಈಗ ಸಮೃದ್ಧಿ ಮಂಜುನಾಥ್, ಸಮೃದ್ಧಿ ಮಂಜುನಾಥ್ ಮಾತಾಡಿ, ಸಮಯ ಮಾತಾಡಿ.
ಇದು ಆ ಪಕ್ಷ ಈ ಪಕ್ಷ ಸಂಬಂಧ ಇಲ್ಲ ಅಧ್ಯಕ್ಷರೇ, ಎಲ್ಲಾ ಪಕ್ಷದ ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂತ ಕೆಲಸ ನಡೀತಾ ಇದೆ.
ಯಾವ ಸಬ್ಜೆಕ್ಟ್ ಎಲ್ಲಿ ಮಾತಾಡುದು ಏನಂತ ಇಲ್ಲ, ಸಮ ಮಾತಾಡಿ.
ನಾನು ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಈ ಹನಿ ಟ್ರ್ಯಾಪ್ ಒಂದು ಕೆಟ್ಟ ಸಂಸ್ಕೃತಿ ಕರ್ನಾಟಕದ ರಾಜಕಾರಣದಲ್ಲಿ ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂತದ್ದು,
ಆಯ್ತು, ಈಗ ಸಮೃದ್ಧಿ ಮಂಜುನಾಥ್ ಟೈಮ್ ಇಲ್ಲ, ನೀವು ಮಾತಾಡಿ. ನೀವು ಅವ್ರು ಕಾಯ್ಬೇಡಿ, ಪಾಲಿಟಿಕ್ಸ್ ಅಲ್ಲಿ ಅವ್ರು ಮಾತಾಡೋ, ನೀವು ಮಾತಾಡ್ಲಿಕ್ಕೆ ಕಲೀರಿ, ಮಾತಾಡಿ.
ಸಭಾ ಸಭಾಧ್ಯಕ್ಷರೇ,
ಜನಪ್ರತಿನಿಧಿಗಳನ್ನ ಇವತ್ತು ಒಂದ್ ರೀತಿ ಅವರ
ಸಬ್ಜೆಕ್ಟ್ ಏನ್ ಸಬ್ಜೆಕ್ಟ್?
ಸಭಾ ಸಭಾಧ್ಯಕ್ಷರೇ,
ಮಂತ್ರಿ ಆಗ್ಲಿಕ್ಕೆ ಅವರ ಒಂದು
ಸರ್? ಅವರು ಬ್ಲಾಕ್ ಮೇಲ್ ಮಾಡ್ತಾರೆ.
Wait wait wait.
Black ಮೇಲ್ ಇದೆ, ಬ್ಲಾಕ್ ಮೇಲ್
ವ್ಯವಸ್ಥೆ
ಈಗ ಬಜೆಟ್ ಅಲ್ಲಿ ಆಗ್ತಾ
ಇದೆ
ಅಧ್ಯಕ್ಷರೇ,
ಇದೆ.
ಅನ್ಪಾರ್ಲಿಮೆಂಟರಿ ವರ್ಡ್.
ನಮ್ಮ ರಾಜ್ಯದ
ಇವರು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಎಲ್ಲರಿಗೆ.
ಅಧ್ಯಕ್ಷರೇ, ಬ್ಲಾಕ್ ಮೇಲ್ ಇದೆ
ಇತಿಹಾಸದಲ್ಲಿ ನಾನು ವಿನಂತಿ ಮಾಡ್ಕೋತೀನಿ
ಇವರು
ಅನ್ಪಾರ್ಲಿಮೆಂಟರಿ ವರ್ಡ್.
ಅಧ್ಯಕ್ಷರೇ, ಇಲ್ಲಿ ಎರಡ್ನೂರ ಇಪ್ಪತ್ನಾಲ್ಕು ಸದಸ್ಯರ
ಬ್ಲಾಕ್ ಮೇಲ್ ಮಾಡ್ತಾರೆ ಎಲ್ಲರಿಗೆ.
Rajanna ಏನ್ ಹೇಳ್ತಾರೆ ನೋಡುವ.
ರೇ ಅಧ್ಯಕ್ಷರೇ, ಬ್ಲಾಕ್ ಮೇಲ್ ಇದೆ ಅನ್ಪಾರ್ಲಿಮೆಂಟರಿ ವರ್ಡ್.
ಮಾನ್ಯ ಅಧ್ಯಕ್ಷರೇ, ಏ ಸುನೀಲಣ್ಣ
ಏ ತಾಳಪ್ಪ ತಾಳಪ್ಪ.
ನಾ ಗೃಹ
ಆಯ್ತವ, ನೀವು ನೀವು ಮಾತು ಏನ್ ಮಾಡ್ಬೇಕಿಲ್ಲಿ?
ಅಧ್ಯಕ್ಷ, ಅವರು
ಮಂತ್ರಿಗಳ ಕೇಳ್ತಾ ಇದ್ದೀನಿ, ನಿಮಗಲ್ಲ ಅಧ್ಯಕ್ಷರೇ.
ಮತ್ತೆ ಮತ್ತೆ ನಾಳೆ ತಗೊಳ್ಳೋ ಚರ್ಚೆಗೆ ಅಲ್ಲ ಅವರು
ಅಲ್ಲಲ್ಲ ಒಂದೇ ನಿಮಿಷ, ಅಲ್ಲಲ್ಲ ಒಂದೇ ನಿಮಿಷ, ಬಹಳ ಗುರುತ ಅಲ್ಲಲ್ಲ ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ.
ಆಸೇಫ್ wait,
ಏ ರಾಯರೆಡ್ಡಿ, ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ ಒಂದೇ ನಿಮಿಷ.
will take it out.
ಇದಕ್ಕೂ ಅಲೋಕೇಟ್ ಮಾಡಿದ್ದೀರಾ
ಆಯ್ತು
ಅಧ್ಯಕ್ಷ, ಅಧ್ಯಕ್ಷ ಒಂದೇ ನಿಮಿಷ.
ಫ್ಯಾಕ್ಟ್ರಿ ಮಾಡಕ್ಕೆ ಅಂತ.
ರಾಯರೆಡ್ಡಿ ಅವರೇ,
ಆಯ್ತು ಇವ್ರೆ ರೆಡ್ಡಿ ಅವ್ರೆ, will take it out.
ಏ
ಅಂತ ಒಪ್ತೀರಾ?
ಆಯ್ತು
ಒಪ್ತೀರಾ ಅಂದೆ.
ಆಯ್ತು
I am
ಏ
ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ ಈಗ.
sorry, I am sorry to say this. ಏನ್ರಿ ಇದೆಲ್ಲ?
ಆಯ್ತು ಕೂತ್ಕೊಳ್ಳಿ ಮಾರ್ರೆ. ಅದು ನಾನು ತೆಗಿತೇನೆ, ಕಟ್ತೇನೆ, ನಾನು ತೆಗಿಸ್ತೇನೆ ಅಂತ ಹೇಳಿದ್ದೇನೆ, Already told.
ಅಲ್ಲ, ನಾ ಅಲ್ಲ, ಇದನ್ನ ಒಪ್ಪಕ್ಕಾಗತ್ತಾ?
ನಿಮ್ಗೆ ಕೇಳದಿದ್ರೆ ನಾವೇನ್ ಮಾಡ್ಬೇಕು?
I don't want to I don't want to use this word, but unfortunately ನೀವು ಅರೆ ನೀವು ಬ್ಲಾಕ್ ಮೇಲ್ ಅನ್ನೋದನ್ನ ತಪ್ಪಲ್ವಾ?
ನಿಮ್ಗೆ ಕಿವಿ ಕೇಳಿದ್ರೆ ಬೊಬ್ಬೆ ಹಾಕುವಾಗ ಅದು ನಾವು ನೋಡ್ತೇವೆ. ಅದನ್ನು ನಿಮ್ಮನ್ನು ಕರೆಸಿ ಕೂತ್ಕೊಂಡು ಓದಿಸ್ತೇನೆ. ನೀವು ಆಯ್ತು ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ. ಆಯ್ತು, ಈಗ ಲೇಟ್ ಆಯ್ತು ನಮ್ಗೆ, ಬೇರೆ ಮಾತಾಡ್ಬೇಕೀಗ.
ದಯವಿಟ್ಟು ನಾನು ನನ್ನ ಉದ್ದೇಶ ಇಷ್ಟೇ, ದಯಮಾಡಿ
ರಾಯರೆಡ್ಡಿ ಅವರು ಆ ಶಬ್ದ ಯಾರಿಗೆ ಉಪಯೋಗ ಮಾಡಿದ್ದು?
ನಿಮ್ಮಷ್ಟು ಒಳ್ಳೆಯವರು ಯಾರು ಇಲ್ಲ, ನಿಮ್ಮಷ್ಟು ಬುದ್ಧಿವಂತರು ಯಾರು ಇಲ್ಲ.
ಇಂಥ ಶಬ್ದಗಳನ್ನ ಬಳಸಬಾರ್ದು.
ಎಲ್ಲ ಈಗ ಕೂತ್ಕೊಳ್ಳಿ ಪ್ಲೀಸ್.
ಅದಕ್ಕೆ ನಾನು ಆ ವರ್ಡ್ಗಳನ್ನ ಏನಂತಿದೆ ಇವ್ರು ಬಳಸಬಾರ್ದು ಅಂತ ಹೇಳಿ.
ಆಯ್ತು ಪ್ಲೀಸ್ ಕೂತ್ಕೊಳ್ಳಿ. ಓಕೆ, thank you. ಈಗ ನೆಕ್ಸ್ಟ್, ಈಗ ಎಂದು ನಾಳೆ ಮಾತಾಡೋದು.
ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ನನ್ನ ಹೆಸರನ್ನ ಪ್ರಸ್ತಾಪ ಮಾಡಿರೋದ್ರಿಂದ ನಾನು ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತಕ್ಕಂಥದ್ದು ಅಥವಾ ವಾಸ್ತವಾಂಶವನ್ನು ತಿಳಿಸತಕ್ಕಂಥ ಪ್ರಯತ್ನ ಮಾಡಿದೆ.
ಇದ್ರಲ್ಲಿ ಚರ್ಚೆ ಬೇಡ.
ನನ್ನ ಹೆಸರು ನನ್ನ ಹೆಸರು ತಗೊಂಡು
ಅಲ್ಲ, ಅವರೇ ಇಲ್ಲಿ ಚರ್ಚೆ ಮಾಡಬೇಡಿ.
ಹೇಳಿ ಹೇಳಿ,
ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೆ ಸಂಬಂಧಪಟ್ಟಿದ್ದು ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಏನ್ ಹೇಳಿ?
ಕೆಲವೊಂದು ರಾಜಕೀಯ ಪಕ್ಷದಲ್ಲಿರುವಂತವರು ತಮ್ಮ ಭವಿಷ್ಯ ಸಲುವಾಗಿ ತಮ್ಮ ನೋಡ್ರಿ ಅಧ್ಯಕ್ಷರೇ, ಅವರ ಕುಟುಂಬದ ಭವಿಷ್ಯ ಸಲುವಾಗಿ ಅವ್ರ ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು, ಅವ್ರ ಮುಂದಿನ ಏನೋ ಆಗ್ಬೇಕಂತ ಹೇಳಿ ಈ ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋ ತಂತ್ರ ನಡೆದಿದೆ ರಾಜ್ಯದಲ್ಲಿ.
ಆಯ್ತು, ಆಯ್ತು, ಅವ್ರು ರಜೆ ಮಾತಾಡ್ಲಿ. ಆಯ್ತು ನೋಡಿ ಯತ್ನಾಳ್ ಅನಗತ್ಯವಾಗಿ ಮಾತಾಡಬೇಡಿ. ಅವ್ರಿಗೆ ಅವ್ರೇನು ಉತ್ತರ ಕೊಡ್ತಾರೆ ನೋಡುವ. ನೀವು ಮಾತಾಡಿದ್ ಕೂತ್ಕೊಳ್ಳ.
ಅದಕ್ಕ ಈಗ ರಾಜಣ್ಣ ಅವ್ರ ಮೇಲೆ ಆಗಿದೆ, ನಾಳೆ ಮತ್ತೊಬ್ಬರ ಮ್ಯಾಗೆ ಆಗ್ಬೋದು.
ಆಯ್ತು ಆಯ್ತು ಆಯ್ತು, ಅರೆ ಅವ್ರೀಗ ರಾಜ ಮಾತಾಡ್ ಆಯ್ತು
ಅದಕ್ಕ ಆ ರಕ್ಷಣೆ ಕೊಡ್ಬೇಕಾಗಿದ್ದ ಕರ್ತವ್ಯ ನಿಮ್ದು.
ಯತ್ನಾಳ್ ಅವರೇ, ಅದೇ ಸನ್ಮಾನ್ಯ ಸಭಾಧ್ಯಕ್ಷರೇ, ಯತ್ನಾಳ್ ಅವರು ಸಹಕಾರ ಸಚಿವರು ರಾಜಣ್ಣ ಅವರು ಅಂತೇಳಿ ಪ್ರಸ್ತಾಪ ಮಾಡಿದ್ರಿಂದ ನಾನು ಒಂದು ತಪ್ಪು ಮಾಹಿತಿ ಹೊರಗಡೆ ಹೋಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಎರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಕರ್ನಾಟಕ ರಾಜ್ಯ ಅಂತ ಹೇಳಿದ್ರೆ ಇದು ಒಂದು ಸಿ ಡಿ ಪೆನ್ ಡ್ರೈವ್ಗಳಿಗೆ ಒಂದು ಕಾರ್ಖಾನೆ ತರ ಅಂತಕ್ಕಂಥದ್ದು ಕೂಡ ಬಹಳ ಜನ ಹೇಳ್ತಾರೆ, ಬಹಳ ಜನ ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ. ಇದರಲ್ಲಿ ಎರಡು ಫ್ಯಾಕ್ಟ್ರಿ, ನಿಮ್ದೊಂದಿದೆ ಇಲ್ಲೊಂದಿದೆಯಾ? ನಿಮ್ದು ಯಾವ್ದು ಅಂತ ಹೇಳಿದ್ರೆ ಇಲ್ಲಿ ಯಾವ್ದು ಅಂತ ಹೇಳ್ಬೋದು.
ಆಯ್ತು ಮುಂದೆ
ಸೊ ಅದೇನೇ ಇಲ್ಲ ಅಧ್ಯಕ್ಷರೇ, ಬಹಳ ಗುರುತ್ ಗುರುತರವಾದಂತಹ ಒಂದು ಆರೋಪ ಅಂತೇಳಿ ನಾನಾರು ಕೂಡ ಅನ್ಕೊಳ್ತೇನೆ.
ತುಮಕೂರಿನ ಇಬ್ಬರು ಪ್ರಭಾವಿ ಸಚಿವರು ಹನಿ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅದು ಹಾಗಾಯ್ತು ಹೀಗಾಯ್ತು ಅಂತ ಏನೇನೋ ಕಥೆಗಳು ಬರ್ತಾ ಇದ್ದಾವೆ. ತುಮಕೂರಿನಲ್ಲಿರೋರು ನಾನೊಬ್ಬ ಇದ್ದೀನಿ, ಡಾಕ್ಟರ್ ಪರಮೇಶ್ವರ್ ಅವರು ಕೂಡ ಇದ್ದಾರೆ, ನಮ್ಮಿಬ್ಬರೇ ಅಂತ ಅವರ ಉದ್ದೇಶ ಅಂತೇಳಿ ಅನ್ಕೊಳ್ತೀನಿ. ಈ ಸಿ ಡಿ ಮಾಡ್ತಕ್ಕಂಥದ್ದು, ಪೆನ್ ಡ್ರೈವ್ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಸುಮಾರು ನಿಮ್ಗೆ ಹೇಳ್ತೀನಿ, ನನಗಿರೋ ಮಾಹಿತಿ ಅಂತ ನಲವತ್ತೆಂಟು ಜನಗಳಿದ್ದಾರೆ, ಒಬ್ರು ಇಬ್ರು ಇಲ್ಲ. ಅಂದ್ರೆ ಒಬ್ರು ಇಬ್ರು ಅಂತ ಹೇಳಿದ್ರೆ ಬರೀ ಇವರೇ ಅಂತಲ್ಲ, ಅವರು ಇದ್ದಾರೆ. ಆದ್ರೆ ಇವೆಲ್ಲ ಬಹಳಷ್ಟು ಜನ ನ್ಯಾಯಾಲಯಗಳಲ್ಲಿ ಇದನ್ನ ಬಹಿರಂಗ ಮಾಡಬಾರ್ದು ಅಂತಕ್ಕಂಥದ್ದಕ್ಕೆ ಸ್ಟೇ ತಗೊಂಡಿರ್ತಕ್ಕಂಥದ್ದು. ಅಲ್ಲೂ ಕೂತವ್ರೆ, ಇಲ್ಲೂ ಕೂತವ್ರೆ, ಆ ಪ್ರಶ್ನೆ ಬೇರೆ. ಇದರಲ್ಲಿ ಬರೀ ನಮ್ಮ ರಾಜ್ಯಕ್ಕೆ ಸೀಮಿತ ಆಗಿಲ್ಲ ಅಧ್ಯಕ್ಷರೇ, ಇದು ರಾಷ್ಟ್ರ ಮಟ್ಟದ ಎಲ್ಲಾ ಪಕ್ಷದಲ್ಲಿರ್ತಕ್ಕಂಥ ಮುಖಂಡಗಳು ಹನಿ ಟ್ರ್ಯಾಪ್ನ ಪೆನ್ ಡ್ರೈವ್ಗಳು ಕೂಡ ಇದ್ದಾವೆ. ಆ ಒಂದು ದೃಷ್ಟಿನಲ್ಲಿ ಏನ್ ನನ್ನ ಮೇಲೆ ಆರೋಪ ಏನಿದೆ, ಅದಕ್ಕೋಸ್ಕರ ಈ ಆರೋಪಕ್ಕೆ ಇಲ್ಲಿ ಉತ್ತರ ಹೇಳಿದ್ರೆ ಅದಕ್ಕೆ ಸರಿ ಹೋಗೋದಿಲ್ಲ. ನಾನು ನಮ್ಮ ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ನಾನು ಒಂದು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೀನಿ. ಆ ಕಂಪ್ಲೇಂಟ್ ಆಧರಿಸಿ ಅವರು ತನಿಖೆ ಮಾಡಿಸ್ಬೇಕು. ಇದರಲ್ಲಿ ಯಾರೆಲ್ಲ ಪ್ರೊಡ್ಯೂಸರ್ಸ್ ಇದ್ದಾರೆ, ಡೈರೆಕ್ಟರ್ಸ್ ಯಾರ್ಯಾರಿದ್ದಾರೆ, ಇವೆಲ್ಲವೂ ಕೂಡ ಹೊರಗಡೆ ಬರಲಿ, ಜನಗಳಿಗೆ ಗೊತ್ತಾಗ್ಲಿ. ಆ ಆಕ್ಟರ್ಸ್ಗಳು ಯಾರ್ಯಾರು, ಇವೆಲ್ಲ ಇವೆಲ್ಲ ಗೊತ್ತಾದ್ರೆ ಅಲ್ಲಪ್ಪ, ಅಲ್ಲೂ ಇದ್ದಾರ್ರಿ, ನಿಮ್ಮಲ್ಲಿ ಯಾರಿದ್ದಾರೆ ಅಂತ ಹೇಳ.
ಅಲ್ಲ, ಆಚೆ ಕಡೆನೂ ಸ್ವಾಗತಿಸ್ರಿ, ಮೇಜು ಕುಟ್ಟಿ ಸ್ವಾಗತಿಸಿ. ಅಷ್ಟೇ ಯಾಕೆ ಹೆದರ್ತೀರಿ? ಏ ರವಿ, ಯಾಕೆ ಹೆದರ್ತೀರಿ?
ಸುಮಾರು ನಲವತ್ತೆಂಟು ಜನರದು ಪೆನ್ ಡ್ರೈವ್ಗಳಿದಾವೆ. ಇಲ್ಲಿಯವರು ಇದ್ದಾರೆ, ಅಲ್ಲಿಯವರು ಇದ್ದಾರೆ. ರಾಜ್ಯ ಮಟ್ಟದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು ಕೂಡ ಇದಾವೆ. ಅದರಿಂದ ಇದೊಂದು ಪಿಡುಗು. ಇದು ಸುಮ್ಮನೆ ಯಾರೋ ಒಬ್ರು ಮಾಡಿದ್ರೆ ಎಲ್ರಿಗೂ ಕೂಡ ಅನ್ವಯ ಆಗೋ ರೀತಿಯಲ್ಲಿ ಅದನ್ನು ಆರೋಪ ಮಾಡ್ತಕ್ಕಂಥದ್ದು ನಿಲ್ಲಬೇಕು. ಜನರುಗಳಿಗೆ ಏನು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರಿಗೆ ಹೊರಗಡೆ ಗೌರವ ಬರಬೇಕು, ಆ ರೀತಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತಕ್ಕಂಥದ್ದು. ನಾನು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೇನೆ. ಅದ್ರ ಮೇಲೆ ಅವರು ಸೂಕ್ತವಾಗಿ ತನಿಖೆ ಮಾಡಿಸಿ ಯಾರೆಲ್ಲ ಇದ್ದಾರೆ, ಅವ್ರು ಯಾರೇ ಇರಲಿ, ಅದು ಎಲ್ಲವನ್ನೂ ಕೂಡ ಸಾರ್ವಜನಿಕವಾಗಿ ಬಹಿರಂಗ ಆಗಬೇಕು. ಸುಮ್ ಸುಮ್ಮನೆ ಪಾಪ ಈ ರೇವಣ್ಣವರು ಅವ್ರದ್ದು ಅವರ ಇನ್ನೊಂದು ಕುಟುಂಬದ್ದು ಇವೆಲ್ಲ ಬರ್ತವೆ. ಈಗ ನನ್ನ ಮೇಲೂ ಕೂಡ ಅಟೆಂಪ್ಟ್ ಮಾಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಪುರಾವೆಗಳನ್ನು ಇಟ್ಕೊಂಡಿದ್ದೀನಿ ನಾನು. ಅದ್ರ ಬಗ್ಗೆ ದೂರನ್ನು ಕೊಡ್ತೇನೆ. ಅದಕ್ಕೆ ಗೃಹ ಮಂತ್ರಿಗಳು ಒಂದು ವಿಶೇಷವಾದ ತನಿಖೆಯನ್ನ ಮಾಡಿಸಿ ಯಾರೆಲ್ಲ ಇದ್ದಾರೆ ಅವನ್ನೆಲ್ಲ ಕೂಡ ಬಹಿರಂಗ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ.
ಮಾನ್ಯ ಅಧ್ಯಕ್ಷ, ಒಂದು ನಿಮಿಷ.
ದಯವಿಟ್ಟು ಸಭಾಧ್ಯಕ್ಷರೇ, ಅವ್ರು ಹೇಳಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ.
ಆಯ್ತು
ನನ್ನ ಮೇಲಾಗಿರುವಂತ ಅತ್ಯಾಚಾರನ ಸಿಬಿಐ ಕೊಡೋದಕ್ಕೆ ಅಂತ ನಾನು ಇವತ್ತು ಅಧಿಕಾರ ಇದೆ ಸರ್ಕಾರಕ್ಕೆ ಸಿಬಿಐ ಕೊಡೋದಕ್ಕೆ. ಯಾರು ಮಾಡಿದ್ರು ಸರಿ, ನಾನು ತಪ್ಪು ಮಾಡಿದಿನ ಗಲ್ಗಾಕ್ರಿ, ಸಿಬಿಐ ಕೊಟ್ಬಿಟ್ಟು ಎನ್ಕ್ವೈರಿ ಮಾಡಿಸಿ.
ಆಯ್ತು,
ಒಂದಂತೂ ಹೇಳ್ತೀನಿ, ಮುಂದಿನ ದಿನದಲ್ಲಿ ಎಲ್ಲಾ ಶಾಸಕರಿಗೂ ಹೇಳ್ತೀನಿ, ನಮ್ಮ ಜೀವನ ಹಾಳು ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇದೆ. ನನ್ನ ಜೀವನ ಹಾಳಾಗೋಗ್ಲಿ ಸಭಾಧ್ಯಕ್ಷರೇ, ದಯವಿಟ್ಟು ಮಾತಾಡಕ್ಕೆ ಅವಕಾಶ ಕೊಡಿ.
ಓಕೆ. ಅಲ್ಲ, ಈಗಲ್ಲ ಮತ್ತೆ ಮಾತಾಡ್ತೀನಿ, ನೀವು ಮಾತಾಡ ಮಾತಾಡಿ.
ನನಗೆ ಐದು ನಿಮಿಷ ನೀವು ಕೊಡ್ಲೇಬೇಕಂತ.
ಮಾತಾಡುವಾಗ ಮಾತಾಡಿ, ಮಾತಾಡುವಾಗ ಮಾತು ಮುಗಿತ ಮಾತು ಈಗ ಸಬ್ಜೆಕ್ಟ್ ಅಲ್ಲ, ಈಗ ಬಜೆಟ್ ಅಲ್ಲಿ ಮಾತು
ಹೇಳಿ, ನನ್ನ ಜೀವನ ಹಾಳಾಗೋದ್ರು ಪರವಾಗಿಲ್ಲ, ನನ್ನ ಮಕ್ಕಳು ದೊಡ್ಡವರಾಗಿದ್ದಾರೆ. ಕೇಳಿ ಸಭಾಧ್ಯಕ್ಷರೇ, ನಿಮ್ಮ ಕೈ ಮುಗಿ ಕೇಳ್ತೀನಿ, ಕೇಳ್ಕೊಳ್ಳಿ.
ಮಾತಾಡುವಾಗ ಮಾತಾಡಿ.
ಇವತ್ತು ನನ್ನ ಮೊಮ್ಮಕ್ಕಳು, ಅವ್ರಿಗೆ ಹದಿನೈದು ವರ್ಷ, ಅವ್ರು ಏನಂತ ತಲೆ ಎತ್ಕೊಂಡು ಹೊರಡ್ತಾರೆ.
ಆಯ್ತು, ಮಾತ್ ಮಾತಾಡುವಾಗ ಮಾತಲಿ.
ನಾನು ರೇಪ್ ಮಾಡಿದ್ರೆ ನೀವ್ ಏನ್ ಬೇಕಾದ್ರೂ ಪನಿಷ್ಮೆಂಟ್ ಕೊಡಿ, ರೇಪ್ ಮಾಡಿಲ್ಲ ಸಭಾಧ್ಯಕ್ಷರೇ.
ಆಯ್ತು
ಇವತ್ತು ಇಲ್ಲಿ ಬರ್ಲಿ, ಇವತ್ತು ಇವತ್ತು ಬಂದ್ಬಿಟ್ಟು ನನ್ನ ಎದುರುಗಡೆ ಪ್ರಮಾಣ ಮಾಡ್ಲಿ. ಅವ್ರು ಮುಗಿಯಂತ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಮುಗೀತಾರೆ, ಪ್ರಮಾಣ ಮಾಡ್ಲಿ ನಾನು ರೇಪ್ ಮಾಡಿದ್ದೀನಿ ಅಂತ.
ಆಯ್ತು ಆಯ್ತು, ಇದ್ದಲ್ಲ ಇಲ್ಲಿ ಮಾತಾಡ್ತಾ ಮತ್ತೆ ಆಯ್ತು.
ಅಜ್ಜಯ್ಯ ಮುಗೀತಾರೆ, ರೇಪ್ ಮಾಡ್ಲಿ, ನಾನ್ ಮಾಡಿ ಹೇಳಿ.
ಮತ್ತೆ ಮುಖ್ಯ ಮಂತ್ರಿಗೆ ಆಯ್ತು, ಗೃಹ ಸಚಿವ ವಿಷಯ ಮಾತಾಡಿ.
ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾನೆ, ಬರ್ಲಿ, ನನ್ ಮೇಲೆ ರೇಪ್ ಕೇಸ್ ಮಾಡಿದೀನ ನಾನು ಹೇಳಿ ನನ್ ಮೇಲೆ.
ಆಯ್ತು
ಈ ತರ ನನ್ನ ಜೀವನ ಹಾಳು ಮಾಡೋದಕ್ಕೆ ರೇಪ್ ಕೇಸ್ ಹಾಕ್ತಾರೆ ಇವರು.
ಆಯ್ತು, ಈಗ ಈಗ ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಅವಳು ಯಾವಳೊಬ್ಬಳು ಕರ್ಕೊಂಬಂದು ರಾಮನಗರ ಡಿಸ್ಟಿಕ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ.
ಆಯ್ತು ಆಯ್ತು ಆಯ್ತು, ನೀವು ಮತ್ತೆ ಮಾತಾಡಿ.
ಅವಳು ಇರೋದಲ್ಲಿ ಐವತ್ತು ಕಿಲೋಮೀಟರ್ ದೂರದಲ್ಲಿ ಹೋಗಿ ರಾಮನಗರ ಡಿಸ್ಟಿಕ್ ರಾತ್ರಿ ಎರಡು ಗಂಟೆಗೆ ಐದು ವರ್ಷದ ಹಿಂದಿನ ಕೇಸ್ ಅಂತ ಕೊಡ್ತಾರೆ.
ಇದು ಯಾಕೆ ಇರ್ತದೆ ಬಜೆಟ್? ಈಗ ಇದು ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಈ ರೀತಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು, ಇದು ನಾಳೆ ಬೇಕು.
ನಾನ್ ಮಾಡಿರೋ ತಪ್ಪೇನು?
ಆಯ್ತು,
ನಿಮ್ಗೇನ್ ಪರಿಚಯ ಇಲ್ವೇನ್ರಿ ಅವಳು?
ನಾನ್ ಮಾಡಿರೋ ತಪ್ಪೇನು
ಬಜೆಟ್ ಇಲ್ಲ, ಆಯ್ತು ತಗೊಳ್ಳಿ.
ನಿಮಗ್ ಪರಿಚಯ ಇಲ್ವಾ ಮುನಿರತ್ನ ಅವ್ರ?
ಕೇಳಿ ಕೇಳ್ರಣ್ಣ.
ಆಯ್ತು, ಸಮೃದ್ಧಿ
ನನ್ನ
ಮುನಿರತ್ನ ಅವ್ರ
ಮಂಜುನಾಥ್.
ಮಾತಾಡಕ್ ಬಿಟ್ಟಿಲ್ಲ, ನಾನು ಬಿಡಲ್ಲ.
ನಿಮಗ್ ಪರಿಚಯ ಇಲ್ವೇನ್ರಿ ಅವಳು?
ನಾನ್ ಸಾಯ
ಆಯ್ತು, ಸೀಟ್ ಏನ್ ಮಾಡ್ತೀರಿ ನೀವು?
ಈಗ ಅಧ್ಯ- ಅಧ್ಯಕ್ಷರೇ, ಇದು ಕೋರ್ಟ್ ಅಲ್ಲಿ ಇದೆ, ಎಸ್ I T ತನಿಖೆ ನಡೀತಾ ಇದೆ, ಸತ್ಯ ಏನೋ
ಈ ರೀತಿ
ನೋಡಿ, ನೀವೀಗ
ಆಚೆ ಬರ್ತದೆ.
ಬೆಳಗ್ಗೆ ಎದ್ದು ದೇವಸ್ಥಾನಗಳಲ್ಲಿ ಸುತ್ತಾರೆ,
ಅಥವಾ ಮಾತಾಡ್.
ಕೋರ್ಟ್ ಅಲ್ಲಿ ಇದೆ ಅದು,
ಅಜ್ಜಯ್ಯ ಅಜ್ಜಯ್ಯ ಅಂತ.
ಆಯ್ತು, ನೀವು ಇಲ್ಲೇ ಮಾತಾಡಿ, ಎಂತ ಮಾಡ್ತಾರೆ?
ತನಿಖೆ ನಡೀತಾ ಇದೆ, ಬರ್ಲಿ ಆಚೆಗೆ.
ಕೋರ್ಟ್ ಅಲ್ಲಿ ಇದೆಯಲ್ಲ.
ಯಾರು ಏನು
ಮುನಿರತ್ನ ಸುಳ್ಳು ಕೇಸ್ ನಾನು ಹಾಕಿಲ್ಲ ಅಂತ ಹೇಳಿ ನೋಡೋಣ.
ಆಯ್ತು, ಅದು ತನಿಖೆ ನಡೀತಾ, ಇಲ್ಲಿ ಯಾಕೆ
ಸುಳ್ಳು ಕೇಸ್
ಇದು ವಿಷಯ ಕೋರ್ಟ್ ಅಲ್ಲಿ
ಮಾತಾಡ್ತೀರಿ?
ಹಾಕಿಲ್ಲ ಅಂತ ಹೇಳಿ ನೋಡೋಣ.
ಇದೆ,
ಇಲ್ಲೇ ಸಬ್ಜೆಕ್ಟ್ ತೆಗಿಬೇಡಿ.
ಸುಳ್ಳು ಕೇಸ್ ಯಾಕೆ
ಕೋರ್ಟ್ ಅಲ್ಲಿ ಇದೆ,
ಈ ಬಜೆಟ್ ಬಗ್ಗೆ ಮಾತಾಡಿ,
ಹಾಕ್ಬೇಕು ನನ್ನ ಮೇಲೆ?
ತನಿಖೆ ಆಗ್ತಾ ಇದೆ, ಆಚೆ ಬರ್ಲಿ.
ಯಾಕೆ ಈ ರೀತಿ ಮಾತಾಡ್ತೀರಿ?
ಆ ನನ್ ಮೇಲೆ ಸುಳ್ಳು ಕೇಸ್ ಹಾಕಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು ಆಯ್ತು, ಮುಂದೆ ಆಯ್ತು, ಮುಂದೆ ಈ ರೀತಿ
ನೀವು ರಾಜಕೀಯವಾಗಿ ನನ್ನ ಹಾಳು ಮಾಡ್ರಿ, ರಾಜಕೀಯವಾಗಿ ನನ್ನ
ಏ, ಕೋರ್ಟ್ ಅಲ್ಲಿ ಐತಲ್ಲಪ್ಪ
ಮಾತಾಡ್ತದ ಇಲ್ಲ.
ಸೋಲಿಸ್ರಿ, ರಾಜಕೀಯವಾಗಿ ನನ್ನ ಬೇಕಾದ್ರೆ ಗಲ್ಗಾಕ್ರಿ.
ಅದು. ಎಸ್ I T
ಆಯ್ತು,
ಈ ರೀತಿ ನನ್ನ
ತನಿಖೆ ನಡೀತಾ ಇದೆ, ಕೋರ್ಟ್ ಅಲ್ಲಿ
ಯಾಕೆ
ಕುಟುಂಬನ ಹಾಳು
ಐತೆ,
ಈ ರೀತಿ
ಮಾಡಿ ನನ್ನ ಜೈಲಿಗೆ ಕಳ್ಸಿ.
ಅದೆಲ್ಲ ಆಚೆ ಬರ್ಲಿ. ಆಮೇಲೆ ಯಾರು ಸತ್ಯ ಯಾರು
ನೋಡಿ?
ಈ ರೀತಿ ಶಾಸಕರನ್ನ ಹಾಳು ಮಾಡಿದ್ರೆ
ಸುಳ್ಳು ಅಂತ ಗೊತ್ತಾಯ್ತದೆ.
ಆಯ್ತು ನೋಡಿ, ಇದು ಮಾತಾಡೋದು ಸರಿಯಲ್ಲ.
ದೇವರೊಳಗೆ ಮಾಡ್ತಾರೆ ಇವ್ರಿಗೆ. ಇವ್ರಿಗೆ ಮಕ್ಕಳು ಬರೀ ಇಲ್ವಾ?
ಮತ್ತೆ ಮತ್ತೆ ಹೇಳ್ತಾನೆ ಬಜೆಟ್ ನಲ್ಲಿ ಇದನ್ನು ಈಗ ಮಾತಾಡ್ದಲ್ಲ ನೀವು.
ಇವ್ರ ವಂಶ ಇಲ್ವಾ? ಇವತ್ತು ನನ್ಗೆ ಅನ್ಯಾಯ ಮಾಡ್ಬೋದು, ನಾಳೆ ಇವ್ರ ವಂಶ ಚೆನ್ನಾಗಿರುತ್ತಾ?
ಬಜೆಟ್ ಅಲ್ಲಿ ಯಾಕೆ ನೀವು ಪರ್ಸನಲ್ ವಿಷಯ ಆ ಕಡೆ ಈ ಕಡೆ ಮಾತಾಡ್ತೀರಿ ನೀವು?
ಇವ್ರ ವಂಶದಲ್ಲಿ ಮಕ್ಳಿರಲ್ವಾ? ಅವ್ರ ವಂಶದಲ್ಲಿ ಮೊಮ್ಮಕ್ಳಿರಲ್ವಾ?
ನೋಡಿ, ಆ ರೀತಿ ಮಾತಾಡಿ, ಬಜೆಟ್ ಬಗ್ಗೆ ಮಾತಾಡ್ರಿ.
ಅವ್ರ ವಂಶ ಹಾಳಾಗೋಗಲ್ವಾ?
ಏನ್ ಮಾತಾಡ್ತಾನೆ ಸಮೃದ್ಧಿ ಮಂಜುನಾಥ್?
ಆ ಅವ್ರ ವಂಶ ಹಾಳಾಗೋಗಲ್ವಾ? ಎಷ್ಟು ಜನದ ವಂಶ ಹಾಳು ಮಾಡ್ತಾ ಇದ್ದಾರೆ.
ಕಂಟಿನ್ಯೂ ಮಾಡಿ
ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡುದು, ರೇವಣ್ಣನ ಮನೆ ಹಾಳು ಮಾಡುದ್ರು, ನನ್ನ ಮನೆ ಹಾಳು ಮಾಡುದ್ರು, ರೇವಣ್ಣನ ಮನೆ ಹಾಳು ಮಾಡಕ್ ಹೋಗ್ತಾರೆ.
ಮಾತಾಡಿ. ನೋಡಿ, ಏನ್ ಬೇಕದು ಮಾತಾಡಿ. ಏನ್ ಮಾತಾಡ್ತೀರಿ? ಯಾವ ಶಬ್ದ ಅದು ಮಾತಾಡಿ. ನೋಡಿ, ನೀವು ಕೂತ್ಕೊಂಡು ಸುಮ್ಮನೆ ನೋಡಿ, ಸುಮ್ಮನೆ ಕೂತ್ಕೊಳ್ಬೇಕಾಗ್ತದೆ, ಸರಿಯಾಗ್ತದೆ. ನೀವು ನಾನೇ ಆಯ್ತು, ಈಗ ಇದನ್ನು ಈಗ ಆಯ್ತು, ನಿಲ್ಲಿಸಿ ಈಗ.
ಮಾತಾಡಪ್ಪ ನೀನು.
ಆಯ್ತು, ಈಗ ನೋಡಿ, ಮತ್ತೆ ಮತ್ತೆ ಮಾತಾಡ್ಬೇಕು.
ಮಾಡಿದ್ರೆ ನಾನು ಸರ್ವನಾಶ ಆಗ್ಬಿಡ್ತೀನಿ.
ಆಯ್ತು, ಇಲ್ಲಿ ಯಾಕೆ ಅದನ್ನ ಹೇಳ್ತೀರಿ ನೀವೀಗ?
ಈ ಸುಳ್ಳು ರೇಪ್ ಕೇಸ್ ಹಾಕಿರೋರು ಹುಳ ಬಿದ್ದ ಸಾಯೋದು, ಹಂಗೆ ಸಾಯಲ್ಲ.
ಏ, ಏಡ್ಸ್ ಇಂಜೆಕ್ಷನ್ ಕೊಡ್ಸಕ್ ಹೋಗಿದ್ರು ಅಂತ ಐತೆ, ಅದು ತನಿಖೆ ನಡೀತದಪ್ಪ.
ಇಲ್ಲಿ ನೋಡ್ಕೊಳ್ಳಿ.
ತನಿಖೆ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ,
ಸಮಯ ಮಂಜುನಾಥ್,
ಯಾರು ಅನುಭವಿಸ್ತಾರೆ, ಶಿಕ್ಷೆ ಅನುಭವಿಸ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ,
ಓಪನ್ ಆಗಿ ತನಿಖೆ ಆಗ್ಲಿ ಅಂತ ಇದಾರೆ, ಕೊಡಿ
ಇವ್ರ ಮೇಲೆ ಯಾವ್ದು
ಬೇಡ ಬೇಡ,
ತನಿಖೆಗೆ.
ಏ ಹೆಣ್ಮಕ್ಳೇ ಕಂಪ್ಲೇಂಟ್ ಕೊಟ್ಟವ್ರೆ,
ಈ ತರ
ಮಾನ್ಯ
ಇವರು
ಯಾರು ಮಾಡ್ತಾ ಇದಾರೆ ಅವ್ರ ಮೇಲೆ ಶಿಕ್ಷೆ
ಅಧ್ಯಕ್ಷರೇ,
ನಾನು
ನಮ್ಗೆ ಏಡ್ಸ್
ಆಗ್ಲಿ.
ಮುಗಿನತ್ತ.
ಸುಮ್ನೆ ಶಾಸಕರನ್ನ
ಇಂಜೆಕ್ಷನ್ ಪ್ರಯೋಗ ಮಾಡಿ ಯಾರ್ಯಾರ ಮೇಲೆ ಆರೋಪನ
ಬಾಲಕೃಷ್ಣ ಅವರೇ,
ಅವಮಾನ ಮಾಡೋದು ಸರಿಯಲ್ಲ.
ಹೇಳವ್ರಲ್ಲ ಅಲ್ಲಿ, ಅದು ತನಿಖೆ
ಮಾನ್ಯ ಅಧ್ಯಕ್ಷರೇ,
ಬಾಲಕೃಷ್ಣ ಬಾಲಕೃಷ್ಣ ಅವರೇ,
ಆಗ್ಬೇಕಲ್ಲಪ್ಪ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಇಲ್ಲ ಇಲ್ಲ ಇಲ್ಲ, ಬಜೆಟ್ ಮೀಟಿಂಗ್ ಯಾವ ಮೀಟಿಂಗ್ ಹೇಳಿ?
ಮಂಜುನಾಥ್, ಯಾರು ಕೊಡ್ ನೀವು ನೀವು ಎದ್ದೆದ್ದು ಮಾತಾಡ್ತೀರಿ, ಯಾರು ಕೊಡ್ತಾರೆ ಅವಕಾಶ? ಅವ್ರಿಗೆ ಬೇಕಾ ಅವ್ರು ಮಾತಾಡುದು, ನಿಮ್ಗೆ ಬೇಕಾಗ ನೀವು ಮಾತಾಡುದು, ಇವರಿಗೆ ಬೇಕಾದ ಇವರು ಮಾತಾಡುದು, ಅವ್ರವ್ರು ಸರಿಯಾಗಿದೆ, ಎಲ್ಲ ಕೂಡ ಸರಿಯಾಗ್ತದೆ.
ಅವ್ರಿಗೆ ಬೇರೆ ಟೈಮ್ ಕೊಡಿ ಬೇಕಾದ್ರೆ. ಈಗ ಅವ್ರಿಗೆ ಬೇರೆ ಸಮಯ ಕೊಡಿ ಬೇಕಾಗಿದ್ರೆ. ಬಜೆಟ್ ಅಲ್ಲಿ ಯಾಕೆ ಕೊಡ್ತೀರಾ?
ಈಗ ಇದೇ ಸಬ್ಜೆಕ್ಟ್ ಬೇಡ.
ಬಜೆಟ್ ಮೀಟಿಂಗ್ ಅಲ್ಲಿ ರಿಪ್ಲೈ ಮಾಡುವಾಗ.
ನಲ್ಲಿ ಚರ್ಚೆ ಆಗಬೇಕಾದ್ರೆ ನಾನು ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದೆ. ಈಗ ಒಬ್ರು ಜವಾಬ್ದಾರಿಯುತವಾದಂತಹ ಸಚಿವರು ಅಸೆಂಬ್ಲಿಯಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ. ಯಾರೋ ಒಬ್ಬ ಸಾಮಾನ್ಯ ಸದಸ್ಯ ಅಲ್ಲ, ಒಬ್ಬ ಹಿರಿಯ ಸದಸ್ಯರು ಇದನ್ನ ಪ್ರಸ್ತಾಪ ಮಾಡಿದ್ದಾರೆ.
ಆಯ್ತು, ಹೇಳಿದಾರೆ.
ಸಚಿವರು ಸಾರಿ ಸಚಿವರೊಬ್ಬರು ಪ್ರಸ್ತಾಪ ಮಾಡಿದ್ದಾರೆ. ಇದನ್ನ ಈ ಸದನ ಯಾವುದೇ ರಾಜಕೀಯ ಪಕ್ಷದ ಭೇದ ಭಾವ ಇಲ್ಲದಂತೆ ಇದನ್ನ ಅತ್ಯಂತ ಉಗ್ರ ಶಬ್ದಗಳಲ್ಲಿ ಇದನ್ನ ಖಂಡಿಸ್ತವೆ. ಯಾವುದೇ ಕಾರಣಕ್ಕೆ ಈ ರೀತಿಯಾದಂತಹ ಘಟನೆಗಳು ಯಾರ ಬದುಕಿನಲ್ಲೂ ಕೂಡ ಆಗಬಾರದು. ಇದು ಬಹಳ ಸ್ಪಷ್ಟ. ವಿರೋಧಗಳು, ವೈಷಮ್ಯಗಳು ಸಿದ್ಧಾಂತದ ಅಡಿನಲ್ಲಿ ನಡೀಲಿ.
ಆಯ್ತು, ಈಗ
ಒಂದ್ ನಿಮಿಷ ಸರ್, ಸಿದ್ಧಾಂತದ ಅಡಿನಲ್ಲಿ ನಡೀಲಿ. ಕಾರ್ಯಕ್ರಮಗಳ ಮುಖಾಂತರ ಪ್ರತಿಸ್ಪರ್ಧಿಯನ್ನ ಸೋಲಿಸುವಂತ ಪ್ರಯತ್ನಗಳು ನಡೀಲಿ, ಯೋಜನೆಗಳ ಮುಖಾಂತರ ಪ್ರತಿಸ್ಪರ್ಧಿಯನ್ನ ಸೋಲಿಸುವಂತ ಪ್ರಕರಣಗಳು ನಡೀಲಿ. ಹನಿಟ್ರಾಪ್ ಮುಖಾಂತರ ಇನ್ನೊಬ್ಬನನ್ನ ನೀವು ಕಟ್ಟಿ ಹಾಕುವಂತ ಪ್ರಯತ್ನ, ಒಬ್ರು ಒಳಗೆ ಇನ್ನೊಬ್ರೊಳಗೆ ಏನಾರ ಪ್ರಭಾವಿಗಳಿದ್ದಾರೆ ಎನ್ನುವಂಥದ್ದನ್ನ ಒಬ್ರು ಸಚಿವರು ಹೇಳಿದ್ರೆ ಈ ಈ ಸದನ ಈ ಸದನ ಸುಮ್ಮನೆ ಕುತ್ಕೊಳ್ಳಿಕ್ ಆಗಲ್ಲ ಅಂತ ಮಾನ್ಯ ರಾಜಣ್ಣ ಅವ್ರು ಏನ್ ಹೇಳಿದ್ದಾರೆ?
ಅಲ್ಲಿ ಈಗ ಆಗ ಅವ್ರು ತನಿಖೆ ಮಾಡ್ತಂತ ಹೇಳಿದಾರಲ್ಲ, ಅವ್ರು ಏನ್ ಹೇಳಿದ್ದಾರೆ?
ಮಾನ್ಯ ಅಧ್ಯಕ್ಷರೇ, ರಾಜಣ್ಣ ಏನ್ ಹೇಳಿದ್ರು?
ರಾಜನ್ ಹೇಳಿದ್ರು, ನಾ ಚರ್ಚೆ ಮಾಡ್ದೆ, ರೈಟಿಂಗ್ ಕೊಡ್ತೇನೆ, ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದಾರೆ.
ನಲವತ್ತೆಂಟು ಜನ ನಲವತ್ತೆಂಟು ಜನ ನಲವತ್ತೆಂಟು ಜನ ಇದರಲ್ಲಿ ಟೀಮ್ ನಲವತ್ತೆಂಟು ಜನರ ಮೇಲೆ ಇದ್ದ ಆಗಿದೆ ಅಂತ ಹೇಳಿದ್ರು. ಗೃಹ ಸಚಿವರಿಗೆ ಪತ್ರ ಮುಖೇನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಗೃಹ ಸಚಿವರು ದಯಮಾಡಿ ಇಲ್ಲೇ ಉತ್ತರ ಕೊಡ್ಬೇಕು ನೀವು. ಯಾಕೆ ಅಂತಂದ್ರೆ ನಿಮ್ಮ ಜಿಲ್ಲೆಯ ಸಚಿವರದೇ ಈ ಪರಿಸ್ಥಿತಿ ಆದ್ರೆ ಇನ್ನು ಕರ್ನಾಟಕದ ಜನರ ಪರಿಸ್ಥಿತಿ ಏನು? ಯಾರು ಇದರಿಂದ ಕೈವಾಡ ಇದ್ದಾರೆ? ಅಷ್ಟು ದೊಡ್ಡ ಸಚಿವರು ಯಾರು ಇದ್ರ ಹನಿ ಟ್ರ್ಯಾಪ್ ಅನ್ನು ಮಾಡ್ತಾ ಇದ್ದಾರೆ? ಇದಕ್ಕೆ ಸರ್ಕಾರನೇ ಸರ್ಕಾರನೇ ಇದಕ್ಕೆ ಬೆಂಬಲವಾಗಿ ನಿಂತಿದ್ಯಾ ಅಥವಾ ಯಾರು ಒಬ್ಬ ವ್ಯಕ್ತಿ ಮಾತ್ರ ಬೆಂಬಲವಾಗಿ ನಿಂತಿದ್ಯಾ?
ಆಯ್ತು ಆಯ್ತು ಸಂತ ಸುನೀಲ್,
ರಾಜಕಾರಣಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡುತ್ತೆ ಅನ್ನೋದನ್ನ ಯಾವ ಕಾರಣಕ್ಕೂ ಸಹಿಸ್ಲಿಕ್ಕೆ ಆಗಲ್ಲ.
ಯಾರು ಸಹಿಸುದಿಲ್ಲ.
ನಾಳೆ ನಾಳೆ ಎಲ್ಲರ ಮೇಲೂ ಬರ್ಬೋದು ಮಾನ್ಯ ಅಧ್ಯಕ್ಷರೇ. ಇದು ಗೌರವದ ಪ್ರಶ್ನೆ, ಇದು ರಾಜಕಾರಣ ಅಲ್ಲ ಇದರಲ್ಲಿ, ಇದು ಗೌರವದ ಪ್ರಶ್ನೆ. ರಾಜಣ್ಣ ಅತ್ಯಂತ ಭಾವನಾತ್ಮಕವಾಗಿ ಮಾತಾಡಿದ್ರು. ನಾ ರಾಜಣ್ಣನ ಪರ, ಯಾರ ಯಾರ ಘಟ ಯಾರ ಜೀವನದಲ್ಲಿ ಈ ತರ ಆದ್ರೂ ಕೂಡ ಅವ್ರ ಫಲವಾಗಿ ನಾವೆಲ್ಲರೂ ಕೂಡ ನಿಲ್ಲಬೇಕು. ಹೆಂಗ್ ನಡೆಸ್ತಾರೆ ಹಿಂಗೆಲ್ಲರೂ ಕೂಡ ಹನಿ ಟ್ರ್ಯಾಪ್ ಅಂತಂದ್ರೆ? ಆಯ್ತು, ನೀವು ವಿರೋಧಿಗಳನ್ನ ನಾವ್ ಹೇಳ್ತೀವಿ, ಈಗ ನಿಮ್ ಗ್ಯಾರಂಟಿ ಸರಿ ಇಲ್ಲ, ನಾನು ವಿರೋಧ ಮಾಡ್ತೀನಿ. ಹನಿ ಟ್ರ್ಯಾಪ್ ಮುಖಾಂತರ ಮಾಡೋಬ್ಬರು ಕಟ್ಟಿ ಹಾಕ್ತೀನಿ ಅಂತಂದ್ರೆ ಏನ್ ನಡೆಸಿದಿರಿ ನೀವು? ದಯಮಾಡಿ ಗೃಹ ಸಚಿವರು ಇದನ್ನ ತಡ ಮಾಡ್ಲಿಕ್ಕಿಲ್ಲ. ನೀವು ನಿನ್ನೆ ಅನ್ನ ಹತ್ತು ಗಂಟೆ ತನಕ ನಡೆಸಿರಿ, ಇವತ್ತು ಹನ್ನೊಂದು ಗಂಟೆ ತನಕ ಸದನ ನಡೆಸಿ, ತೊಂದರೆ ಇಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ದಯಮಾಡಿ ಗೃಹ ಸಚಿವರು ಉತ್ತರ ಕೊಡಿ.
ಓಕೆ,
ಅಧ್ಯಕ್ಷರೇ,
ಈ ರೀತಿ ರಾಜ್ಯದಲ್ಲಿ ಒಂದು ಘಟನೆ ನಡೆದಾಗ ನಾಳೆ ನೋಡೋಣ ಇವತ್ತು ನೋಡೋಣ ಅಂತ ಹೇಳಿದ್ರೆ ಆಗಲ್ಲ.
ಅಧ್ಯಕ್ಷರೇ,
ಸದನ ನಡೀತಾ ಇದೆ, ನೀವು ರಾತ್ರಿ ಹನ್ನೆರಡು ಗಂಟೆ ತನಕ ಸದನ ನಡೆಸಿ.
ಅಧ್ಯಕ್ಷರೇ, ಈಗ
ಗೃಹ ಸಚಿವರು ಹೇಳ್ತಾ ಇಲ್ಲಿದ್ದಾರೆ, ಉತ್ತರ ಕೊಡಿ.
ಅಲ್ಲ, ಕುಂಬಳಕಾಯಿ
ಅಧ್ಯಕ್ಷರೇ,
ರಾಜಣ್ಣ ಇನ್ನೂ ಸ್ವಲ್ಪ ಬೆಳಕು ಚೆಲ್ಲಿ.
ಕಳ್ಳ ಅಂದ್ರೆ ಎದುರು ಮುಂದೆ
ಅಧ್ಯಕ್ಷರೇ,
ನಲವತ್ತೆಂಟು ಜನ ಯಾರ್ಯಾರಾಗಿದ್ದಾರೆ, ನಮ್ ಪಾರ್ಟಿನಲ್ಲಿ
ಮಾನ್ಯ ಅಧ್ಯಕ್ಷರೇ,
ಈಗ ಸುನಿಲ್ ಕುಮಾರ್ ಅವರು ಹೇಳಿದ್ದಾರೆ ಸತ್ಯ,
ಯಾರಿಗಾಗಿದೆ, ನಿಮ್ ಪಾರ್ಟಿಲಿ ಯಾರಿಗಾಗಿದೆ,
ಕುಂಬಳಕಾಯಿ ಕಳ್ಳ ಅಂದ್ರೆ
ಇದು ಖಂಡಿಸ್ಬೇಕು
ಯಾರಿದ್ದಾರೆ ಫೇವರ್ ಅಂತಂದ್ರೆ
ಎದುರು ಮುಂದೆ
ಅಂತೇಳಿ.
ಎಲ್ಲವೂ ಸ್ಪಷ್ಟ ಆಗ್ಲಿ.
ಆಯ್ತು,
ಬಾಲಣ್ಣ, ಯಾರೇ ಎಂ ಎಲ್ ಎ ಆಗ್ಲಿ, ಯಾರೇ ಒಬ್ಬ
ಒಂದ್ಸರಿ ಗೊತ್ತಾಗ್ಲಿ ಮಾನ್ಯ ಅಧ್ಯಕ್ಷ, ರಾಜ್ಯದಲ್ಲಿ ಏನೇನಾಗಿದೆ
ಓಕೆ,
ಜನಪ್ರತಿನಿಧಿ ಆಗ್ಲಿ, ಅವ್ರ
ಅಂತ.
ನಿಮ್ದೇನೋ
ಗೌರವಯುತರಾಗಬಾರ್ದು.
ಅಲ್ಲ ರೀ, ಹನಿ ಟ್ರ್ಯಾಪ್ ಅಂದ್ರೆ ಏನು, ಅದು ಯಾಕೆ ಬರ್ತದೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ರಿ.
ದಯಮಾಡಿ ಅಧ್ಯಕ್ಷರು ಒಪ್ಕೊಳ್ಳಿಲ್ಲ, ಇನ್ನೂರ ಇಪ್ಪತ್ನಾಲ್ಕು ಇಂಥವು ಆಗದಂಗೆ ನೋಡ್ಕೊಳ್ಳೋಂತ ಕೆಲಸ ಮಾಡೋಣ.
ಈಗ ಅಧ್ಯಕ್ಷ, ಹನಿ ಟ್ರ್ಯಾಪ್ ಅಂದ್ರೆ ಏನು, ಅದು ಯಾರಿಂದ ಆಗ್ತದೆ, ಯಾರು ಯಾತಕ್ಕೋಸ್ಕರ ಬರ್ತದೆ, ಅದು ಒಂಚೂರು ಬೆಳಕಲ್ಲಿ ಅಲ್ಲಿ.
ಆಯ್ತು, ಈಗ ಬಜೆಟ್ ಮುಗಿಸ್ತೀವ್ರೆ. ಓಕೆ, ಗೃಹ ಸಚಿವರೇ,
ಹನಿ ಟ್ರ್ಯಾಪ್ ಯಾರು ಇನ್ವಾಲ್ವ್ ಆಯ್ತಾರೆ, ಯಾಕೆ ಇನ್ವಾಲ್ವ್ ಆಯ್ತಾರೆ,
ಮಾನ್ಯ ಅಧ್ಯಕ್ಷರೇ,
ಗೃಹ ಸಚಿವರೇ,
ಏತಕ್ಕೋಸ್ಕರ ಹನಿ ಟ್ರ್ಯಾಪ್ ಅಂದ್ರೆ ಏನು,
ಇವ್ರದ್ದೇನಾದ್ರು ಕೈವಾಡ ಇದೆಯಾ?
ಏನ್ ಹನಿ ಟ್ರ್ಯಾಪ್ ಅಂದ್ರೆ ಏನು?
ಇವ್ರಿಗೆ ಸಂಬಂಧ?
ಆಯ್ತು, ಯಾರು, ಏನಕ್ಕೆ
ಗೃಹ ಸಚಿವರು ಸ್ಟೇಟ್ಮೆಂಟ್
ಏನದು ಅರ್ಥ? ಚರ್ಚೆ ಆಗ್ಲಿ, ಚರ್ಚೆ ಆಗ್ಬೇಕಲ್ಲ ಅದುವೇ.
ಮಾನ್ಯ ಅಧ್ಯಕ್ಷರೇ, ಗೃಹ ಸಚಿವರಿಂದ ಸ್ಟೇಟ್ಮೆಂಟ್ ಮಾಡಿಸಿ,
ಸಭಾಧ್ಯಕ್ಷರೇ, ಸ್ಟೇಟ್ಮೆಂಟ್
ಎಲ್ಲಾರ ಮೇಲೂ ಮಾಡಕ್ಕಾಯ್ತು ಹನಿ ಟ್ರ್ಯಾಪ್ನ?
ಸ್ಟೇಟ್ಮೆಂಟ್ ಮಾಡಿಸಿ.
ಮಾಡಬೇಕು. ಸುಮ್ಮನೆ.
ಆಯ್ತು.
ಅಪರ್ಭವ ಅಲ್ಲ ರೀ.
ಗೃಹ ಸಚಿವರೇ, ಒಂದು ಮುಗಿಸಿದ ನಾನು. ಈಗ ಆಯ್ತು, ಕ್ಷಮೆ ಕೊಡ್ತಾರೆ.
ಮಾನ್ಯ
ಕ್ಷಮೆ ಆಯ್ತು, ಬೆಲ್ಲ ಬೆಲ್ಲ ಬೇಡ.
ಮಾನ್ಯ ಮಾನ್ಯ ಗೃಹ ಸಚಿವರು ಇದನ್ನು ಅತ್ಯಂತ ಗಂಭೀರವಾಗಿ ತಗೊಂಡ್ಬೇಕು.
ಆಯ್ತು ಚಂದ್ರಪ್ಪ, ಯಾಕೆ ಸಣ್ಣ ಸಣ್ಣ ವಿಚಾರ?
ಹೇಳಕ್ ಬಿಡಿ ಹಾಜರ್ ನೀವು.
ಸ್ಟೇಟ್ಮೆಂಟ್ ಕೊಡ್ಲಿ. ನಾಲ್ಕು ಜನ ಬೆಲ್ಲದವ್ರೆ, ಸ್ಟೇಟ್ಮೆಂಟ್ ಕೊಡ್ಲಿ.
ಕೂತ್ಕೊಳ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ.